ದೇಶವನ್ನ ಕಟ್ಟಿರೋರು ಅಂದ್ರೆ ರೈತ, ಕಾರ್ಮಿಕ, ಗಡಿ ಕಾಯ್ತಕ್ಕಂಥ ಯೋಧರು ಮಾತ್ರ. ಇವತ್ತು ತಾಯಿ ಭೂತಾಯಿ ಇದ್ದಾಳೆ. ಭೂತಾಯಿಗೆ ಪ್ರೀತಿಯ ಮಕ್ಕಳು ಅಂದ್ರೆ ಆ ತಾಯಿಯ ಮಕ್ಕಳು ಮೊದಲನೇ ಮಗ, ಹಿರಿಯ ಮಗ ರೈತ, ಚಿಕ್ಕ ಮಗ ಕಾರ್ಮಿಕ. ಇವರ ಇಬ್ಬರ ಮಕ್ಕಳೇ ಆ ಗಡಿಯಲ್ಲಿ ಕಾಯ್ತಕ್ಕಂಥ ಬಂದೂಕುಗಳನ್ನ ಹಿಡಿದು ತನ್ನ ಪ್ರಾಣವನ್ನೇ ಹೋದ್ರೂ ಚಿಂತೆ ಇಲ್ಲ, ನನ್ನ ಭಾರತ ದೇಶದ ಪ್ರಜೆಗಳು ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಗಡಿ ಕಾಯ್ಲಿಕ್ಕೆ ಹೋಗಿದ್ದಾರೆ. ನೀವೇ ಹೇಳಿ ಸ್ವಾಮಿ, ಯಾರಾದರೂ 224 ಜನ ಶಾಸಕರಿದ್ದಾರೆ, 28 ಜನ ಸಂಸದರಿದ್ದಾರೆ, ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಒಬ್ಬ ಉಪ ಮುಖ್ಯಮಂತ್ರಿ ಇದ್ದಾರೆ. ಅವರ ಮಕ್ಕಳು ಯಾವ್ದಾದ್ರು ಗನ್ ಹಿಡ್ಕೊಂಡು ಗಡಿ ಕಾಯ್ಲಿಕ್ಕೆ ಹೋಗಿದಾರ? ಹೋಗಿಲ್ಲ. ಯಾರಾದರೂ ಎರಡು ಎತ್ತು ನೇಗಿಲನ್ನ ಹೂಡಿ, ನೇಗಿಲು ಹಿಡ್ಕೊಂಡು ಭೂಮಿಯನ್ನ ಉಳುಮೆ ಮಾಡಿ ಈ ದೇಶದ ಆಹಾರದ ಭದ್ರತೆಗೆ ಯಾರಾದರೂ ಶ್ರಮ ಪಟ್ಟಿದ್ದಾರ? ಪಟ್ಟಿಲ್ಲ. ಆದರೆ ಯಾವುದೇ ಬಂಡವಾಳ ಇಲ್ಲದೆ, ಯಾವುದೇ ನಮಗೆ ಇನ್ನು ಯಾವುದೇ ಇನ್ಕಮ್ ಇಲ್ಲದೆ ತಮ್ಮ ಸ್ವಂತ ಬಂಡವಾಳಗಳಿಂದ ಇವತ್ತು ನೀರಾವರಿ ಮಾಡದಿದ್ದಕ್ಕೋಸ್ಕರ ನಮ್ಮ ರೈತರು ಸಾಕಷ್ಟು ಬೋರ್ವೆಲ್ಗಳನ್ನು ಕೊರೆದು ಕೊರೆದು ಇವತ್ತು ನೀರಾವರಿ ಮಾಡಿ ನಮ್ಮ ಭಾರತ ದೇಶದ 140 ಕೋಟಿ ಜನರಿಗೆ ಉಪವಾಸ ಇಲ್ದಂಗೆ ಆಹಾರದ ಭದ್ರತೆಯನ್ನು ಕಾಪಾಡಿದ್ವಿ ಸ್ವಾಮಿ.
ಇವತ್ತು ಆ 100 ಜನವನ್ನು ತೆಗೆದು ಇವತ್ತು 300 ಜನಕ್ಕೆ ಏರಿಸಿದ್ದಾರೆ. ಇವತ್ತು ಆ 300 ಜನಕ್ಕೆ ಏರಿಸಿದಾಗ ಈ ಕಾರ್ಮಿಕರಿಗೆ ಯಾವುದೇ ಕಾನೂನನ್ನ ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಕಾರ್ಮಿಕರ ಬಗ್ಗೆ ಬರುವುದಿಲ್ಲ. ಇದಕ್ಕೆ ಆದಂತ ಒಂದು ಸರ್ಕಾರವನ್ನೇ ಒಂದು ಒಂದು ಸಮಿತಿಯನ್ನು ಮಾಡಬೇಕಂತ ಹೊರಟಿದೆ. ಇದನ್ನು ನಾವು ವಿರೋಧಿಸ್ತಿದ್ದೀವಿ. ಇವತ್ತು ಗುತ್ತಿಗೆ ಕಾರ್ಮಿಕರಿಗೆ ಕೇವಲ 20 ಜನ ಇದ್ರೆ ಸಾಕಾಗಿತ್ತು. ಯಾವುದೇ ಒಂದು ಇದನ್ನ ನಾವು ಕೊಡ್ಸಕ್ಕೆ ಇನ್ಸ್ಪೆಕ್ಟರ್ ಅವರು ಮುಂದಾಗ್ತಿದ್ರು. ಇವತ್ತು ಆ ಒಂದು ಗುತ್ತಿಗೆ ಪದ್ಧತಿಯನ್ನ 20ರಿಂದ 50 ಜನಕ್ಕೆ ಏರಿಸಿದ್ದಾರೆ. ಅವರು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಬಾರ್ದು. ಹೋರಾಟ ಮಾಡಿದರೆ 500 ರೂಪಾಯಿ, 5,000 ರೂಪಾಯಿ ದಂಡ ಮತ್ತೆ ಜೈಲು ಶಿಕ್ಷೆಯನ್ನ ಒಂದು ಒಂದು ಕಾನೂನನ್ನ ಇವತ್ತು ಬಂಡವಾಳದವರ ಪರವಾಗಿ ಇವತ್ತು ಬಿಜೆಪಿ ಸರ್ಕಾರ, ಮೋದಿ ಅವರು ಇವತ್ತು ಕೆಲಸ ಮಾಡ್ತಿದ್ದಾರೆ. ಇದು ನ್ಯಾಯನಾ? ಇದು ಯಾವ ಯಾವ ರೀತಿ ನ್ಯಾಯ? ಇಷ್ಟೆಲ್ಲ ಕೈ ಸಂವಿಧಾನದ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಸುಮಾರು ನಮ್ಮ ಸಿದ್ದರಾಮಯ್ಯವರು ಮಾತಾಡ್ತಾ ಬರ್ತಿದ್ರು. ಇವತ್ತು ಎಲ್ಲಪ್ಪ ನಿಮ್ಮ ಇವತ್ತು ಉದ್ಯೋಗ ಖಾತ್ರಿಯನ್ನ ಇವತ್ತು ಪಾದಯಾತ್ರೆಯನ್ನ ಮಾಡಿದ್ರು. ಆ ಉದ್ಯೋಗ ಖಾತ್ರಿಯನ್ನು ಮಾಡಿದ್ಯಾರು? ಎಡಪಂಥೀಯ ಸರ್ಕಾರ, ಎಡಪಂಥೀಯ ಬೆಂಬಲವನ್ನು ಕೊಟ್ಟು ಉದ್ಯೋಗ ಖಾತ್ರಿಯನ್ನು ಮಾಡಿದ್ರು. 100 ದಿನ 200 ದಿನ ಕೆಲಸ ಕೊಡಬೇಕು, ಮತ್ತೆ 200 ರೂಪಾಯಿ ದಿನಕ್ಕೆ 200 ರೂಪಾಯಿ ಕೊಡಬೇಕು ಅಂತ ಒಂದು ಇದು ಮಾಡಿದ್ರು ಸಮೇತ ಇಲ್ಲಿವರೆಗೂ. ಆದ್ರೆ ಇವತ್ತು ಅದೇ ಬಿಜೆಪಿ ಸರ್ಕಾರ ಅದೇ ಬಿಜೆಪಿ ಸರ್ಕಾರ ಆ ಉದ್ಯೋಗ ಖಾತ್ರಿಯ ಹೆಸರನ್ನು ಬದಲಾಯಿಸಿದೆ. ಏನಪ್ಪ ಬದಲಾಯಿಸಿದೆ ಅಂದ್ರೆ, ಗಾಂಧಿ ಹೆಸರನ್ನು ತೆಗೆದು ಇವತ್ತು ಜೈ ರಾಮನ ಹೆಸರನ್ನು ಇಟ್ಟು ಇವತ್ತು ಉದ್ಯೋಗ ಖಾತ್ರಿ ಮಾಡಿದ್ದಾರೆ. ಅದು ಉದ್ಯೋಗ ಖಾತ್ರಿ ಹೆಂಗೆ ಅಂದ್ರೆ, 60% ಕೇಂದ್ರದವರು ಕೊಡಬೇಕು ಕೃಷಿ ಕೂಲಿಕಾರರಿಗೆ, ಇನ್ನು 40% ರಾಜ್ಯ ಸರ್ಕಾರ ಕೊಡಬೇಕೆಂಬ ಒಂದು ತೀರ್ಮಾನ ಮಾಡಿಕೊಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರ ಕೊಡಬೇಕಂತ ಈ ಕೆಲಸನ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಭಾರ ಹಾಕಿದ್ರೆ ಅವ್ರು ಎಲ್ಲಿಂದ ತಂದು ಕೊಡ್ತಿದ್ದಾರೆ? ನಾವು ಇದೆಲ್ಲ ಯೋಚನೆ ಮಾಡಬೇಕು. ಕೃಷಿಕಾರರು ಯೋಚನೆ ಮಾಡಬೇಕು, ಕಾರ್ಮಿಕರು ಯೋಚನೆ ಮಾಡಬೇಕು.